ಕಾಲವನ್ನು ಹೇಗೆ ವ್ಯರ್ಥ ಮಾಡ್ತಾ ಇದ್ದೀವಿ ಅನ್ನೋದನ್ನು ಒಮ್ಮೆ ನೀವು ತಿರುಗಿ ನಿಮ್ಮನ್ನು ನೀವು ನೋಡ್ಕೊಳ್ಳಿ, ಆಗ ಗೊತ್ತಾಗ್ತದೆ ನೀವೆಷ್ಟು ಸಮಯವನ್ನು ಹಾಳು ಮಾಡಿದ್ದೀರಿ ಅಂತ ಹೇಳಿ. ಆತ್ಮೀಯರೇ, ಜೀವನ ನಮಗೆ ಕೊಟ್ಟಿರ್ತಕ್ಕಂತಹ ಒಂದು ಅದ್ಭುತವಾದ ಸುಮಧುರವಾದ ಕೊಡುಗೆ ಏನಾದರೂ ಇದ್ದರೆ ಅದು ಕಾಲ, ಸಮಯ. ಇದು ನಮ್ಮ ಇಡೀ ಜೀವಮಾನವನ್ನು ಸುಸ್ಥಿರವಾಗಿ ಇಡಲಿಕ್ಕೆ ಪ್ರಾಣದಂತೆ ಕೆಲಸ ಮಾಡುತ್ತೆ. ನಮ್ಮ ಬೆಳವಣಿಗೆಯ ವಿವಿಧ ಹಂತಗಳನ್ನು ತೋರಿಸುವ ಮಾರ್ಗದರ್ಶಕರಾಗಿ, ಮುಂದಾಳಾಗಿ ಈ ಒಂದು ಕಾಲ ನಮಗೆ ನಡೆಸ್ಕೊಡುತ್ತೆ. ನೆನಪಿರಲಿ, ಸಮಯ ನಮಗಾಗಿ ಸುಂದರ ಸ್ವಪ್ನಗಳನ್ನು ಹೆಣೆಯುವ ಕನಸುಗಾರ ಇದ್ದ ಹಾಗೆ ನಮ್ಮ ಜೀವನದ ಸುಗಮ ಹಾದಿಯ ಪಯಣಿಗ ಕಾಲ, ಬದುಕಿನ ಮಾರ್ಗದರ್ಶಕ ಕಾಲ. ಹಾಗಾಗಿ ಸಮಯದ ಮೌಲ್ಯಗಳನ್ನು ಸುಮ್ಮನೆ ಕಳ್ಕೊಳ್ಬೇಡಿ. ಕಳೆದು ಹೋದ ಸಮಯವನ್ನು ಯಾವುದೇ ಕಾರಣಕ್ಕೂ ನಾವು ಮರಳಿ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಪ್ರಸ್ತುತ ಡಿ ವಿ ಜಿಯವರ ಈ ಮಾತು ಎಷ್ಟು ಪ್ರಸ್ತುತ ಈ ಸಂದರ್ಭದಲ್ಲಿ ಅನ್ನೋದು ನನ್ನ ಭಾವನೆ. ಇರುವ ಕೆಲಸವ ಮಾಡು ಕಿರಿದೆನದೆ ಮನವಿಟ್ಟು, ದೊರೆತುದ ಹಸಾದವೆಂದುಣ್ಣು ಗೊಣಗಿಡದೆ, ಧರಿಸು ಲೋಕದ ಭಾರವ ಪರಮಾರ್ಥವನ್ನು ಬಿಡದೆ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ.